ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಸೊ ಬೆಳಿಗ್ಗೆಯಿಂದ ಲಾಗ್ ಮಾಡ್ತಿದ್ದೀನಿ. 115 ಡೇಸಿಂದ ಹಿಡಿದು ಕಂಟಿನ್ಯೂಸ್ ಮನೆ ಕ್ಲೀನ್ ಮಾಡಿ ಸಾಕಾಗೋಗಿತ್ತು. ಸೊ ನಮ್ಮ ಲೇಔಟಲ್ಲೆಲ್ಲ ಚೆನ್ನಾಗಿ ಕೋಆರ್ಡಿನೇಷನ್ ಇದೆ, ಹೆಲ್ಪಿಂಗ್ ಇದೆ. ಸೊ ಬೆಳಿಗ್ಗೆನೇ ಎದ್ದು ಪೂಜಾ ರಂಗೋಲಿ ಹಾಕೋದಕ್ಕೆ ಬಂದಿದ್ಲು, ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಏನು ಜಾಸ್ತಿ ಮಾಡಿಲ್ಲ, ಅದರಲ್ಲಿ ನಾವು ಏನು ಮಾಡ್ತಿದ್ವಿ ಅದೊಂದು ನಾವು ಹೆಂಗೆ ಮಾಡ್ತೀವಿ ನಮ್ಮ ಮನೇಲಿ ಅನ್ನೋ ಥರ. ಬೇರೆ ಕಡೆ ಎಲ್ಲ ಅಡುಗೆ ತರ್ಸೋದಕ್ಕಿಂತ ನಮ್ಮ ಮನೇಲಿ ಮಾಡಿದ್ರೇ ಖುಷಿ ನಮಗೆ. ಮುಂಚೆ ಒಂದು ಇವತ್ತು ಸೇರಿದ್ರೆ ನಮ್ಮದು 4ನೇ ವರ್ಷ ಮಾಡ್ತಿರೋದು. ಮನೆ ಕಟ್ಟಿದ ಮೊದಲನೇ ವರ್ಷ ಬೇರೆ ಥರ ಪೂಜೆ ಮಾಡಿಸ್ಬಿಟ್ಟಿದ್ವಿ. ಈ ವರ್ಷ ಒಂದೆರಡು ವರ್ಷ ಬೇರೆ ಥರ ಮಾಡಿದ್ವಿ ಅನ್ಬೋದು. ಬಟ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಈಗ ಲಾಸ್ಟ್ 4 ಇಯರ್ಸಿಂದ. ಸೊ ಇದು 4th year. ಎಲ್ಲ ರೆಡಿಯಾಗಿ ಇಟ್ಟು ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ಬೋದು. ಅತ್ತೆನೂ ಊರಿಂದ ಬಂದಿದ್ದರು. ಸೊ ಎಲ್ಲ ಸಾಮಾನುಗಳನ್ನ ತಗೊಬಂದು ಸಪ್ರೇಟ್ ಮಾಡಿ ಇದು ಮಾಡಿ ಸಾಕಾಗೋಗಿತ್ತು. ಒಂದೂ ಇಲ್ಲದೆ, ಅಂದರೆ ರೆಸ್ಟ್ ಇಲ್ಲದೇ ಕ್ಲೀನ್ ಮಾಡಿಕೊಂಡು ಮಾಡಬೇಕಲ್ವಾ. ಮಕ್ಕಳುಗಳು ಸ್ಕೂಲಿಗೆ ಹೋಗೋದು, ಅವ್ರಿಗೆ ರೆಡಿ ಮಾಡಿ ಕಳ್ಸೋದು, ಮನೆ ಕ್ಲೀನ್ ಮಾಡೋದು, ನಾನು ಆಫೀಸ್ಗೆ ಹೋಗಬೇಕು, ನಮ್ಮ ಮನೆಯವ್ರದ್ದು ಆಫೀಸು. ಅಪ್ಪ ಸಾಕಾಗೋಗಿತ್ತು ಅಂತ ಅಂದರೆ ಅದೇ ಸ್ಟ್ರೈನು. ಮಾಡೋದಕ್ಕೆ ಅಂತೇನಿದಿಲ್ಲ, ಬಟ್ ಎಲ್ಲನ ಅರೇಂಜ್ ಮಾಡಿ ಎಲ್ಲಾದರೂ ಮಧ್ಯ ಮಾಡಬೇಕಲ್ಲ, ಅದೊಂದು ಸ್ಟ್ರೈನ್ ಬಿಟ್ಟರೆ ಇನ್ನೇನಿಲ್ಲ. ಬೆಳಿಗ್ಗೆಯಿಂದನೇ ಬೇಗ ಬೇಗ ಎಷ್ಟೇ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರು ಇಷ್ಟೊತ್ತು ಆಗಿಬಿಟ್ಟಿತ್ತು. ಸೊ ಸ್ಯಾರಿ ಹಾಕ್ಕೊಳ್ಳೋಕ್ಕಿಂತ ಮುಂಚೆ, ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಒಂದು ಅಡುಗೆ ಮಾಡ್ತೀವಲ್ಲ, ಸೊ ಆವಾಗ ಅಗ್ನಿದೇವಂಗೆ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡಿ ಪೂಜೆ ಮಾಡ್ತೀವಿ ನಾವು. ಒಂದು ಒಲೆ ಇಟ್ಬಿಟ್ಟು ಇಲ್ಲಿ ಅಡುಗೆ ಮಾಡ್ತೀವಲ್ಲಿ, ಅದನ್ನು ಮಾಡೋದಕ್ಕೆ ಅಂತ ಬಂದಿದ್ದೆ. ಇದ್ರ ಜೊತೆಗೆ ಮೇಲ್ಗಡೆ ದೇವ್ರ ಪೂಜೆಗೂ ರೆಡಿ ಮಾಡ್ಕೊಬೇಕಿತ್ತು. ಸೊ ಶಾಸ್ತ್ರಿಗಳು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ. ಸೊ ಹೀಗೆ ಬಂದರು ಆ್ಯಕ್ಚುಲಿ ನೋಡಿ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ನಮ್ಮ ಲೇಔಟಲ್ಲಿ ಸುನೀತಾ, ರಾಧಾ ಮತ್ತು ದಿವ್ಯಾ, ರೆಡ್ಡಿಯ, ರಾಜೇಶ್ವರಿ ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ರು. ಚಿಕ್ಕಪ್ಪ ಕೂಡ ಬಂದರು, ಮತ್ತು ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕ ಮಾವ ಆಗಬೇಕು ಅವರು ಬಂದು ಹೆಲ್ಪ್ ಮಾಡಿದರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಕೆಲವು ಅದಕ್ಕೆಲ್ಲ ವಾಯ್ಸ್ ಓವರ್ ಕೊಡಲ್ಲ, ನೋಡ್ಕೊಂಡು ಬಂದೆ. ಫೈನಲಿ ರಂಗೋಲಿ ಫಿನಿಶ್ ಆಗಿತ್ತು, ತುಂಬ ಚೆನ್ನಾಗಿ ಹಾಕಿದರು. ಸೊ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ಅಷ್ಟರಲ್ಲಿ ಇವರೆಲ್ಲ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ರಲ್ಲ. ಸೊ ನಾವು ಮೇಲ್ಗಡೆ ಪೂಜೆಗೆ ಅಂತ ರೆಡಿ ಮಾಡ್ಕೊಂಡಿದ್ವಿ. ನಮಗೇನಂತ ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ನೋಡ್ಕೊಂಡು ಮನೆ ಮಾಡ್ಕೊಳ್ತಿದ್ವಿ.
ವಿಶೇಷ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಪೂಜೆ ಅಂತೂ, ಸಖತ್ತಾಗಾಯಿತು. ಎಲ್ಲರೂ ಅದೇ ಹೇಳ್ತಾಯಿದ್ರು. ಆ್ಯಕ್ಚುಲಿ ಇದು ನಾನು ಪೂಜೆ ಮಾಡಿಸಿದಾಗ ನಮ್ಮ ಮನೇಲಿ ಬಂದುಬಿಟ್ಟು ಸಂಕಷ್ಟ ಚತುರ್ಥಿ ಇತ್ತು. ತುಂಬ ಒಳ್ಳೆಯ ದಿನ ಅಂತ ನನಗೆ ತುಂಬ ಮಂಗಳವಾರ ಬಂದಿದ್ದರಿಂದ ತುಂಬ ಮನಸ್ಸಿಗೆ ಇಷ್ಟ ಅಂತ ಅಂದ್ಬಿಟ್ಟು ಮಾಡ್ತಿದ್ದು. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಹೇಳಿ, ಸರಿನಾ? ನಮ್ಮ ಮನೇಲಿ ಈ ಥರ ಮಾಡ್ತೀವಿ. ನಿಮ್ಮ ಮನೇಲಿ ಏನಾದರೂ ಪೂಜೆ ಮಾಡಿಸಿದ್ರೆ ಯಾವ ಥರ ಮಾಡ್ತಿದ್ರಿ, ಹೇಗೆ ಮಾಡಬೇಕಿತ್ತು ಅಂತ ಇದ್ದರೆ ಹೇಳಿ. ಲಾಕ್ಸ್ ಎಲ್ಲ ಹಾಕ್ತಿರ್ತೀನಲ್ಲ, ನಮ್ಮನೆ ಲೈಫ್ ಸ್ಟೈಲ್ ಹೇಗಿದೆ ಲೈಕ್ ಅಂದರೆ ಎಲ್ಲರ ಮನೇಲೂ ಒಂದೊಂದು ಥರ ಇರುತ್ತೆ. ಸೊ ಇದು ನಮ್ಮ ಮನೇಲಿ. ಈ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. ಸೊ ಸ್ವಾಮಿಗಳು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ನಾವು ಅವ್ರ ಜೊತೆಗೆ ಬಂದುಬಿಟ್ಟು ಪೂಜೆಗೆಲ್ಲ ಇದು ಮಾಡಿದ್ವಿ. ಅವ್ರು ಸ್ವಲ್ಪ ಸ್ಟ್ರಿಕ್ಟು ಅಥವಾ ಹೇಳ್ತಾನೆ ಇರ್ತಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ ಅಂದ್ಬಿಟ್ಟೆ ನಾವು ಸ್ವಲ್ಪ ಇದು ಮಾಡಿದ್ವಿ. ಯಾಕೆಂದರೆ ಅವರು ಲೇಟಾಗಿ ಮಾಡಿದರೂ ಕೂಡ ನಿಧಾನಕ್ಕೆ ಪ್ರತಿಯೊಂದು ಪೂಜೆನೂ ಮಾಡಿಸ್ತಾರೆ. ಎಷ್ಟು ಚೆನ್ನಾಗಿ ಖುಷಿ ಅನಿಸುತ್ತೆ ಅಂದರೆ ಮನಸ್ಸಿಗೆ ಏನೋ ಒಂಥರ ಮನೆಯಲ್ಲೇ ದೇವರು ಪ್ರತಿಷ್ಠಾಪನೆ ಆಗಿದೆ ಏನೋ ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಕೆಲಸ ಒಂದು ಮಾಡಬೇಕು, ಸ್ವಲ್ಪ ಸ್ಟ್ರೈನು ಅನ್ನೋದು ಬಿಟ್ಟರೆ ದೇವ್ರ ಪೂಜೆ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಯಾಕೆ ಅಂತ ಅಂದರೆ ಎಲ್ಲರಿಗೂ ಯೋಗ ಅಂತ ಕೂಡಿ ಬರುತ್ತಲ್ವ, ನಮ್ಮ ಸ್ವಂತ ಮನೇಲಿ ಇದು ಮಾಡಬೇಕಿತ್ತು ಅದು ಮಾಡಬೇಕಿತ್ತು ಅಂತ. ಸೊ ನಮ್ಮನೆ ಆದಾಗಿಂದ ನಾವು ಕಂಪಲ್ಸರಿಯಾಗಿ ಲಕ್ಷ್ಮೀ ಪೂಜೆ ಅಂತೂ ಮಾಡ್ತಾನೆ ಇರ್ತೀವಿ ವರ್ಷ ವರ್ಷ. ಜೊತೆಗೆ ಇದನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಇವಾಗ 3 ವರ್ಷದಿಂದ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದು ಬರ್ತಿದ್ದಾರೆ. ಸೊ ಲಾಸ್ಟ್ ಇಯರ್ ನಮ್ಮ ಚಿನ್ನಪ್ಪಿ ಹೋಗ್ಬೇಕಿತ್ತು, ಹೋಗೋಕ್ಕಾಗಿಲ್ಲ. ಎಲ್ಲ ಬಂದು ಸ್ವಲ್ಪ ಪೂಜೆಗೂ ಅಲ್ಲಿ ರೆಡಿ ಮಾಡಿಕೊಟ್ರು. ನಿಮಗೆ ಹೇಗೆ ಅನಿಸುತ್ತೆ, ಯಾವ್ಯಾವ ಥರ ಅದಲ್ಲಿ ನೀವು ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ ಹೂವಿನ ಅಲಂಕಾರ ಅಂಥದ್ದು ಅಂತ. ದೇವ್ರಿಗೆ ಹೇಳಬೇಕು ಅಂದರೆ ತುಳಸಿ ದಳ ಇಟ್ಬಿಟ್ಟು ಗಣಪತಿ ಗರಿಕೆನ ತೊಗೊಬಂದು ಇಟ್ಟರೆ ಸಾಕು, ಅವ್ರಿಗೆ ಅದರಷ್ಟು ಸಂತೃಪ್ತಿ ಇನ್ಯಾವುದೂ ಆಗಲ್ಲ. ಸೊ ಹಾಗೇ ನಮ್ಮ ಮನಸ್ಸಲ್ಲಿ ಒಳ್ಳೆತನ ಇದ್ದು ನಾವು ಮಾಡೋ ಪೂಜೆಯಲ್ಲಿ ಒಳ್ಳೆ ಇದ್ದಿದ್ದು ಬಂದವ್ರಿಗೆ ಒಂದು 4 ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಿದರೆ ಅದಕ್ಕಿಂತ ಪುಣ್ಯ ಇನ್ಯಾವುದೂ ಇಲ್ಲ. ನಮ್ಮ ಕೈಲಾದಷ್ಟಂತೂ ನಾವು ಮಾಡ್ತಿರ್ತೀವಿ, ಏನು ತುಂಬ ಮಾಡ್ತೀನಿ ಅಂತ ಹೇಳಲ್ಲ. ನಮ್ಗೆ ಯಾವ ವರ್ಷ ಏನು ಆ ವರ್ಷ ನಾವು ಮಾಡ್ತಾನೆ
ಕ್ಲೀನಾಗಿ ತಕೊಳ್ಳೋ, ನಾನು ಸೊಟ್ಟ ಪಟ್ಟ ತೆಗ್ದಿ.
ಹ್ಞೂ,
ಚೆನ್ನಾಗೈತಾ?
ಕರೆಕ್ಟಾಗಿ ತೆಗಿತಿದ್ದೀನಿ.
ಕುಂಕುಮ ಹಚ್ಚಿ ಹಣೆಗೆ ಒಂದು ಹೂ ಮುಡ್ಕೊ. ಎದ್ದು ನಿಂತು ಅವರಿಗೆ ಹಣೆ ಕುಂಕುಮ ಹಚ್ಚು. ಎದ್ದು ನಿಂತು ಅಪ್ಪ ನೀನು ಹಣೆ ಕುಂಕುಮ ಹಚ್ಚು. ಹಿಂಗೆ ಇರಲಿ, ಈ ಕಡೆ ಮಕ್ಕಳಲ್ಲೇ ಇರಲಿ, ಎದುರಿಗೆ ಹಚ್ಚಿ ಹಚ್ಚಿ. ಹಂಗೆ ಪೂಜೆ ಮುಗಿಯೋ ತನಕ ಇರಬೇಕು. ಅದು ಹಚ್ಚೇ ಇಲ್ಲ, ನನ್ನ ಕಡೆಗೆ ಕಾಣ್ತಾ ಇಲ್ಲ. ಹಾಂ, ಬರೀ ಹಣೆಯಲ್ಲಿ ಮಾಡಬಾರ್ದು ಅಂತ ಆಯ್ತಾ? ಆಯ್ತು, ಅವ್ರ ಕೈಯಾಗ ಕೊಡು.
ನೀವು ಕಡ್ಡಿ ಇಟ್ಕೊಬೇಕು ಒಂದು, ಕಡ್ಡಿ ಇಟ್ಕೊಬೇಕು ಒಂದು.
ಕಡ್ಡಿ ಹೊಡಿಯಕ್ಕೆ. ಹಾಂ, ಅದು ಅಕ್ಷತೆ ಅವ್ರ ಕೈಯಾಗ ಕೊಡಮ್ಮ. ಕೊಟ್ಟಿಯಾ? ಹಾಂ, ಪಾದಕಮ್ಮ. ಏ ತಕ, ಕೊಡ ಬೇಗ. ಫೋಟೋ ತೆಗಿ.
ಹಾಂ, ತೆಗಿತೀನಿ.
ಏನು ಮಾಡ್ತಾ ಇದೀಯಾ?
ತೆಗಿತೀನಿ, ತೆಗಿತೀನಿ.
ಅಮ್ಮನ ಫೋಟೋ ಬಂತಾ?
ಇರಿ ಇರಿ.
ಅಪ್ಪನ ಕಾಲು.
ಪೂಜೆ ಎಲ್ಲ ನೋಡಿಬಿಟ್ಟು ಕಮೆಂಟ್ ಮಾಡಿ ಆಯಿತಾ, ಹೇಗಿತ್ತು ಅಂತ.
ಅವರಿಗೆ ಇಬ್ಬರು ಹೋಗಿ ಅರ್ಶಿನ ಕುಂಕುಮ ಕೊಡ್ರಿ. ಅವ್ರ ಕಾಯಿ ಇಳಿಸು, ಎದ್ದು ಪಕ್ಕದ ನಿಲ್ಲಿಸಿ ಅವ್ರ ಕಾಯಿ ಅಕ್ಷತೆ ಕಾಲು ಕೊಟ್ಟು ನಮಸ್ಕಾರ ಮಾಡ್ಕೊಂಬರ್ರಿ ಬೇಗ.
ಅರ್ಶಿನ ಕುಂಕುಮ ಹಚ್ಬೇಕಾ?
ಹಾಂ, ಹಂಚಿ ಕೊಡು.
ಆಯ್ತು, ಅವ್ರಿಗೆ ಅರ್ಶಿನ ಕೊಡಮ್ಮ, ಒಂದು ಹೂ ಕೊಡು ಆಯ್ತಾ? ಇವ್ರ ಹಣೆ ಕುಂಕುಮ ಹಚ್ಚಪ್ಪ. ಉದ್ದ ಹಚ್ಚಿದ ಹೆಂಗೆ ಹಚ್ಚಿದೆ ನೋಡು, ಹಚ್ಚು. ಹೆಂಗೆ ಹಚ್ಚಿದ ಪರವಾಗಿಲ್ಲ.
ಈ ಬೆಟ್ಟಲ್ಲಿ ಹಚ್ಬೇಕು.
ಎಲ್ಲ ಅಣ್ಣ ತಮ್ಮನ, ನಿಮ್ಮ ತಮ್ಮನ?
ಅಣ್ಣ.
ಹಾಂ, ಕರಿ ಅವನು ಬೇಗ. ಅವ್ನು ಕರಿಯೋ.
ಓ, ತಮ್ಮಂದಿರ್ನ.
ಹಾಂ, ಬೇಗ ಬಾ ಅಂತ ಹೇಳಿ.
ಓಯ್.
ಅಪ್ಪನ ಮದುವೆ ಮಾಡ್ತಾ ಇದೀವಿ, ಬೇಗ ಬಾ ಅಣ್ಣ.
ಓಯ್ ಚಿನ್ನಪ್ಪಿ, ಅನೀಶು, ಬರ್ರೋ. ಸ್ವಾಮಿಗಳು ಕರಿತವ್ರೆ ನಿಮ್ಮಿಬ್ರನ್ನ. ಓಯ್ ಚಿನ್ನಪ್ಪಿ, ಕೊಡ, ಬಾಲ್ ಕೊಡ. ಸ್ವಾಮಿಗಳು ಕರಿತವ್ರ.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ?
ಗೋವಿಂದಾಯ ನಮಃ. ಆ ತಟ್ಟೆ ಬಿಡಬೇಕು. ಗೋವಿಂದಾಯ ನಮಃ. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಬಿಡ್ಬೇಕು ತಟ್ಟೆಗೆ. ಗೋವಿಂದಾಯ ನಮಃ. ಕೈ ಒರೆಸ್ಕೊಳ್ಳಿ. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ.
ಓಂ ಕೇಶವಾಯ ಸ್ವಾಹ.
ಸೈಡ್ ಹೋಗು.
ನಾರಾಯಣ ಸ್ವಾಹ.
ಏಯ್, ಚಿನ್ನಪ್ಪಿ.
ಮಾಧವಾಯ ಸ್ವಾಹ. ಗೋವಿಂದಾಯ ನಮಃ. ಬಿಟ್ಬಿಡಮ್ಮ ಅಲ್ಲಿ. ಕೈ ಬರ್ಸ್ಕೊಳ್ಳಿ. ಎದ್ದು ನಿಂತ್ಕೊಳ್ಳಿ, ಹಂಗೆ ಎದ್ದು ನಿಂತ್ಕೊಳ್ಳಿ. ಹಾಂ, ಎದ್ದು ನಿಂತ್ಕೊಳ್ಳಿ. ನೀರು ಬಾಮ್ಮ ಈ ಕೈಗೆ. ಆ ಕಡೆ ನಿಂತ್ಕೊಳ್ಳಪ್ಪ.
ಹೋಗು ಸೈಡ್ಗೆ ನಾಯಿ.
ಆಗ ಪೂಜೆ ಆಗತ್ತಂದ್ರೆ ತೆಗಿಬಾರ್ದು, ಎದುರು ನಿಂತ್ಕೋಬೇಕು ದೇವ್ರ ಎದುರಿಗೆ. ನಿಂತ್ಕೊಳ್ಳಮ್ಮ, ಬರ್ತೀನಿ, ನಾನು ಮೇಲೆ ಬರ್ತೇನೆ ಈಗ.
ಅಚ್ಚೋ, don't go that side.
ಹಾಗೆ ನಿಂತ್ಕೊಳ್ಳಿ.
ಇಲ್ಲ.
ನೀನು ನಿಂತ್ಕೊಳ್ಳಮ್ಮ ಹಿಂಗೆ. ಹಾಂ, ನಿಂತ್ಕೊ ಹಂಗೆ. ಊರು ಫಸ್ಟ್ ಮೇಲೆ ನಿಂತ್ಕೊ, ಆಯ್ತಾ? ಹಾಂ, ಬಾಮ್ಮ, ಇಲ್ಲಿ ಬಂದು ಬಾಮ್ಮ. ಹೋದ್ರ ಅವರು ಯಜಮಾನ್ರು?
ಬರ್ತಾವ್ರಿ, ಬರ್ತಾರೆ.
ಹಾಂ, ಬರಲಿ. ಅವ್ರು ಬರ್ದಂಗೆ ನಿಲ್ಸಲ್ಲ ಬಾ.
ರೀ ರೀ, ಅಲ್ಲೇ ಇರ್ಲಿ, ಬನ್ನಿ.
ಕರಿ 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 ಕರಿ. ಓಂ ದೇವದೇವತಾ ಭಿನ್ನ ಇಷ್ಟ ದೇವತಾ ಭಿನ್ನ ಕುಲದೇವತಾ ಭಿನ್ನ ಗೋತ್ರ ದೇವತಾ ಭಿನ್ನ ನಾಮ ದೇವತಾ ಭಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ದೇವತಾ ಭಿನ್ನ ನಿಧನವದೇ ನಮಃ. ಪ್ರಾರ್ಥನಾಂಚ ಕರಿಷ್ಯೆ. ಬಾಮ್ಮ, ಹೇಳಮ್ಮ.
ಸೈಡ್ಗೆ ಹೋಗು.
ಹೇಳಮ್ಮ. ನಿಂತ್ಕೊಳ್ಳಿ, ಬೇಡ.
ಅಜ್ಜಿ.
ಕೊಡಮ್ಮ.
ಅಜ್ಜಿ.
ಕೊಡಮ್ಮ, ಪಕ್ಕದಲ್ಲಿ ಕೊಡು. ಏನ್ ತಪ್ಪಿಲ್ಲ, ಪ್ರಜ್ಞೆ ಏನು ತಪ್ಪಿಲ್ಲ, ಕೊಡಿ, ಅದಕ್ಕೇನಿದೆ. ಹಾಂ, ಕೈ ಹಿಡ್ಕೊಳ್ಳಿ. ಓಂ ದೇವದೇವತಾ ಬ್ರಹ್ಮ ಪ್ರಾರ್ಥನಾಂಚ ಕರಿಷ್ಯೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ.
ಸೈಡ್ ಬರ ಅನಿಶು, ವಿಡಿಯೋ ತೆಗಿತಿದ್ವಿ.
ಈ ಸೈಡ್ ಅಚ್ಚು.
ವಿಷ್ಣು ದೇವತಾ ಬ್ರಹ್ಮ ಶ್ರೀರಾಮ ದೇವತಾ ಬ್ರಹ್ಮ ಮಹಾಲಕ್ಷ್ಮೀ ದೇವತಾ ಬ್ರಹ್ಮ ಅನ್ನಪೂರ್ಣ ಸದಾಪೂರ್ಣ ಶಂಕರ ಪ್ರಾಣವಲ್ಲಭ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು. ಬೈ.
ಹಂಗಾಶ್ಪ ಹಂಗಾಶ್ಪ.
ಹಂಗಿಂದ ಹಿಂದೆ.
ಅನ್ನಪೂರ್ಣ ಸದಾಪೂರ್ಣ ಶಂಕರ ಪ್ರಾಣವಲ್ಲಭ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಚ ಗೋವಿಂದ ಪ್ರಭಾತೆ ಕರದರ್ಶನಂ ಪ್ರಾರ್ಥನಾಂ ಸಮರ್ಪಯಾಮಿ. ತದೇವ ಲಗ್ನಂ ಚ ಚ ದೇವಾ ತಾರಾಬಲಂ ಚಂದ್ರಬಲಂ ಚ ದೇವಾಃ ವಿದ್ಯಾಬಲಂ ದೈವಬಲಂ ಚ ದೇವ ಲಕ್ಷ್ಮೀಪದೇ ಜಯ ಸ್ಮರಾಮಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತಸ್ತ ಶ್ರೀ ವಿಜಯೋ ಭೂತಿರ್ ಧ್ರುವಾ ಮೇ ಚರ್ಮ ಚರ್ಮಮ. ಯಾಕಮ್ಮ
ನಿಂಗೆ
ಹಿಡಿಯಮ್ಮ ಇಲ್ಲಿ. ಧ್ರುವ ಮೇ ಚರ್ಮ ಚರ್ಮಮ ಯಾಕಪ್ಪ. ಓಂ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಪ್ರಾರ್ಥನಾ ಚ ಕರಿಷ್ಯೆ. ಅಕ್ಷತ ಹಾಕಿ. ಹರಿ ಓಂ ಹರಿ ಓಂ ಹರಿ ಓಂ ಗುರುಭ್ಯೋ ನಮಃ. ಅವ್ರ ಕೈ ಕೊಡು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡು. ಅವ್ರ ಕೈ ಕೊಡು ಕೊಟ್ಟ ನಮಸ್ಕಾರ ಮಾಡು. ಹಾಂ ಸರಿ, ಈಗ ಇಲ್ಲಿಂದ ಇಬ್ಬರು ಆ ಕಡೆ ನಮಸ್ಕಾರ ಮಾಡಿರಿ. ಇಲ್ಲಿ ನಿಂತ್ಕೋ ಪಕ್ಕಕ್ಕೆ.
ಇಲ್ಲ.
ಹಾಂ, ಪಕ್ಕಕ್ಕಿಂತ ಹಂಗೆ ನಮಸ್ಕಾರ ಮಾಡಿ ಎಲ್ಲರಿಗೂ, ಅಲ್ಲಿ ನಿಂತರಿಗೆ ಎಲ್ಲರಿಗೂ. ಓಂ ದೇವ ದೇವತಾಭ್ಯೋ ನಮಃ ಪ್ರಾರ್ಥನಾಂಚ ಕರಿಷ್ಯೆ. ಹಾಂ, ಕೂತ್ಕೊಳ್ಳಮ್ಮ, ಕೂತ್ಕೋ. ದೀಪ ಹಚ್ಚು, ದೀಪ ಹಚ್ಚಿ.
ಅಮ್ಮಂಗೆ ನಮಸ್ಕಾರ ಮಾಡಿಸ್ಕೊಂಡು ಹೋಗಪ್ಪ.
ನಮ್ಮ ಅತ್ತೆಗೆ.
ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆನಂದ ಐಶ್ವರ್ಯ ಅಭ್ಯರ್ಥಂ ಶ್ರೀ ಮಹಾ ಗಣಪತಿ ದೇವತಾ ಕುಲ ದೇವತಾ ಗ್ರಾಮ ದೇವತಾ ಸ್ಥಾನ ದೇವತಾ ಆದಿತ್ಯಾದಿ ನವಗ್ರಹ ದೇವತಾ
ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆನಂದ ಐಶ್ವರ್ಯ ಅಭ್ಯರ್ಥಂ ಶ್ರೀ ಮಹಾ ಗಣಪತಿ ದೇವತಾ ಕುಲ ದೇವತಾ ಗ್ರಾಮ ದೇವತಾ ಸ್ಥಾನ ದೇವತಾ ಆದಿತ್ಯಾದಿ ನವಗ್ರಹ
ಚಿಲಪಿ ಗೋಲ್ ಕೊಡು.
ಆಚಾರ್ಯ ಮುಖೇನ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾ
ಆಚಾರ್ಯ ಮುಖೇನ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ
ಬಾಲ್ ಎತ್ತೆತ್ತಿಗೆ ಹೊಟ್ಟೈತಿದು.
ಮನೆ ದೇವರು ಯಾವುದು?
ತಂದ್ರಮ್ಮ.
ಚಂದ್ರಮ್ಮ. ಹಾ?
ದೇವಿರಮ್ಮ.
ಅದೇ ತಂದ್ರಮ್ಮ.
ಗೌರಮ್ಮ.
ಅದೇ ದೇವಿರಮ್ಮನೇ.
ದೇವಿರಮ್ಮ. ಓಂ ಕುಲದೇವತಾ ಗ್ರಾಮದೇವತಾ ಆಚಾರ್ಯ ಮುಖೇನ ಮನಸ ಇಷ್ಟ
ಕುಲದೇವತಾ ಗ್ರಾಮದೇವತಾ ಆಚಾರ್ಯ ಮುಖೇನ ಮನಸ ಇಷ್ಟ
ಕೊಟ್ರೆ ಸರಿ ಬಾಯ.
ಕರಿಷ್ಯೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ನವಗ್ರಹ ಗಣಪತಿ ದೇವತಾ ಫಲ ಪಂಚಾಮೃತ ಸ್ನಾನಂ ಶುದ್ಧೋದಕ
ಕರಿಷ್ಯೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ನವಗ್ರಹ ಗಣಪತಿ ದೇವತಾ ಪಂಚಾಮೃತ
ಶುದ್ಧೋದಕ
ಸ್ನಾನಂ ಪ್ರಾರ್ಥನಾ ಕರಿಷ್ಯೆ.
ಸ್ನಾನಂ ಪ್ರಾರ್ಥನಾ
ಹರಿ ಓಂ.
ಹರಿ ಓಂ.
ಹಾಕ್ಬಿಡಿ. ಒಂದು ಹೂ ತೊಗೊಳಪ್ಪ, ದೊಡ್ಡ ದೊಡ್ಡ ಎಲ್ಲವನ್ನು ಮುಟ್ಬಿಡಿ. ಇದೊಂದು ಸ್ವಲ್ಪ ಸ್ವಲ್ಪ ಯಾಕೆ ಕೆಂಪಾಗ್ಬಿಡಿಲ್ಲ ಆಮೇಲೆ ನೀರು. ಹಾಂ ಹಾಂ, ಈಗ ಹಾಕ್ಬಿಡಿ, ಅದ್ರಾಗ ಹಾಕ್ಬಿಡು, ಹಾಕ್ಬಿಡಿ. ಕೈ ಮುಚ್ಚು, ನೀ ಕೈ ಇಡಮ್ಮ ಅಲ್ಲಿ. ಓಂ ಕಲಶಸ್ಯ ಮುಖೇ ವಿಷ್ಣು ಕಂಠೇ ಸಮಾಸಿದ ಕುಕ್ಷೌ ಸಪ್ತದೀಪ ವಸುಂಧರಾ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಕೈ ದಾಸರ್ವೇಕಸಂ ಸಮಾಸಿದ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿತ ಆಯಾಂತ ದೇವ ಪೂಜಾರ್ಥಂ ದುಷ್ಟಕ್ಷಯಕಾರಕ ಗಂಗೆ ಯಮುನೆ ಚೈವ ಗೋದಾ ಸ್ವ ಉದಾನ ಸ್ವ ಬ್ರಹ್ಮಣ ಸ್ವಾಹ ಬ್ರಹ್ಮಣಮಾತ್ಮಾಮೃತತ್ವಾಯ ವರ್ಷ ವಿನಾಯಕ ದೇವತಾ ಬ್ರಹ್ಮ ಕದಲಿಫಲ ನಿವೇದ್ಯಾಮಿ ತಾಂಬೂಲಂ ಸುಮಂ ದಕ್ಷಿಣಾನ್ ಸಮರ್ಪಯಾಮಿ. ಆತ್ಮಜ್ಯೋತಿಷೇ ನಮಃ. ಪ್ರಾರ್ಥನಾನ್ ಸಮರ್ಪಯಾಮಿ. ಕಂಕಣ ದೇವತಾಭ್ಯೋ ನಮಃ. ಹರಿ ಓಂ. ಅಲ್ಲಿ ಒಂದು ಕಾಯಿ ತಕೋ, ಎದ್ದು ನಿಂತ್ಕೊಳ್ಳಿ ಇಬ್ರು. ಅಲ್ಲಿ ಒಂದು ಕಾಯಿ ತಕೋಪ್ಪ, ಬಾ. ಹಾರ ಹಾಕ್ಬೇಕು ನಿಂತಿದ್ರೆ ಹಂಗೆ ನಿಂತ್ಕೊಳ್ರಿ, ಎದರ ಬದಲ ನಿಂತ್ಕೋಬೇಕು. ಹಾಂ, ಆ ಬಳಿ ನಿಂತ್ಕೊಂಡು ಕೇಳಮ್ಮ. ಕಟ್ಟಪ್ಪ ಸುತ್ತಾರ್ಗಳು ದಾರಣ ಬಿಚ್ಚೋದೇನು ಬೇಡ, ಮುಂದೆ ವರ್ಷ ಸಂಗ ಹಂಗೆ ಇರಲಿ.
ಹೂವು
ಹಾಂ.
ಹೂವು ಇರ್ಬೇಕಲ್ರ, ದಾರಿನೂ ಇರುತ್ತೆ.
ಸರಿ, ಅದು ಶುದ್ಧ ಮಾಡ್ಯಾಳ ಅಮ್ಮ ಗೊತ್ತಾ?
ಇಲ್ಲ, ಕರೆಕ್ಟ್ ಅದು ಇರ್ಬೇಕು, ಜಾಸ್ತಿ ಉದ್ದ ಇರಬೇಕು. ಯಾವ ಒಬ್ಬೊಬ್ಬರು ಒಂದು ಮನೆ ತೆಳ್ಳಗಿರ್ತಾರೆ, ದಪ್ಪ ಇರ್ತಾರೆ, ಅವ್ರಿಗೆ ಕೈ ಹಾಕಿ ಕೊಟ್ಟಾಗ ಬರಲ್ಲ. ಮತ್ತು ನಾವು ದಾರ ಜೋಡಿಸಿ ಬಿಟ್ಟು ಬೇರೆ ಹಾಕ್ಬಿಡಪ್ಪ ಅಲ್ಲಿ ನಾನು ಕಟ್ಟು ಅನ್ಬೇಕಾಗ್ತದೆ. ಹಾಂ, ಬಿಗಿ ಬಿಗಿ ಕಟ್ಟಿಲ್ಲ. ಹಾಂ ಸರಿ, ಅವ್ರ ಕೈ ಕೊಡಮ್ಮ ಕಾಯಿ. ಹಾಂ ಕಟ್ಟಪ್ಪ, ಅವ್ರಿಗೆ ಕಟ್ಟಮ್ಮ ಬಲಗೈಗೆ, ಬಲಗೈ ಕಟ್ಟು. ಏಕಂ ದೇನೇ ಚೇ ಮುಟ್ಬೇಕು, ಎಡಗೈ ಬಲಗೈ. ಏಕಂ ದೇನೇ ಚೇನೇ ಚತ್ವಾರಿ ಓಂ ಓಂ ದೇವತಾ ಬ್ರಹ್ಮ ಪ್ರಾರ್ಥನಾ ಅಂತ ಕಲಿಸೆ. ಬಲಗೈ ಕಟ್ಟೀಗ. ಹಾಂ ಸುತ್ತರಿ, ಆ ಹೂ ಮೇಲೆ ಸುತ್ತರಿ ದಾರಣ. ಹಾಂ ಬಿಗಿಯ ಗಂಟು ಹಾಕ್ಬಿಡು. ಹಾಂ ಕಾಯಿ ಅಲ್ಲಿ ಇಟ್ಬಿಡಪ್ಪ, ಇಟ್ಬಾ. ಹಾಂ ಎಲ್ಲಾರು ನೀ ಇಲ್ಲೇ ಇರಮ್ಮ, ನೀ ಇಲ್ಲೇ ಇರು, ಅಲ್ಲೇ ನಿಂತ್ಕೊ.
ಸ್ವಲ್ಪ
ನಿಂತ್ಕೊ ಆ ಕಡೆ. ಹಾಂ ಆಯ್ತು ತೊಗೊಳಮ್ಮ, ಅವ್ರ ಕೈ ಕೊಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಇಲ್ಲಾಂದ್ರೆ ಮೆತ್ಕೊ ಹೋಗ್ಬತ್ತೀಯ.
ಅಕ್ಕ ಹಾಕ್ರಿ.
ಅಪ್ಪ ಇದ್ರೆ ಅಪ್ಪನ ಜೊತೆ ಬಿಟ್ಬಿಟ್ಟು.
ಪ್ರಾರ್ಥನಾ ಅಂತ ಕಲಿಸೆ. ಹರಿ ಓಂ. ಹಾಂ ಬಾಪ ಕೂತ್ಕೊಳ್ರಿ. ನೀರು ಹಚ್ಕೊಂಡು ಅವಾಗ ಹೇಳ್ಬೇಕಾ ಗೊತ್ತಿದೆಯಲ್ಲ, ಹೇಳ. ಹಾಂ ಹ್ಞೂ ಯಾಕಂದ್ರೆ ನವಗ್ರಹ ಬರ್ತಕ್ಕಂಥ ಎಷ್ಟಮ್ಮ?
ನವ ಅಂದ್ರೆ ಒಂಬತ್ತು.
ಒಂಬತ್ತಿದೆ.
ನವ ಅಂದ್ರೆ 9.
ನವ ಅಂದ್ರೆ
ಹಾ.
ನವಗ್ರಹ ಬರೋದು 7.
ಅಂತ ರಾಹುಕೇತು ಬಿಟ್ಟು.
ರಾಹುಕೇತು ಬಿಟ್ಟು 7. ನವ ಅಂದರೆ 9.
ನವ ಅಂದ್ರೆ
ನವಗ್ರಹದಲ್ಲಿ ಬರ್ತಕ್ಕಂಥದ್ದು 9 ಆದರೂ ನಾವು 7 ಮಾತ್ರ ಲೆಕ್ಕ ಹಿಡಿತೀವಿ, 2 ಮಾತ್ರ ಲೆಕ್ಕ ಹಿಡಿಯಲ್ಲ. ಅದನ್ನು ನವಗ್ರಹದಲ್ಲಿ ಪೂಜೆ ಮಾಡ್ತೀವಿ. ನವಗ್ರಹ ಬರ್ತಕ್ಕಂಥ ಮಧ್ಯೆ ಒಬ್ಬೊಬ್ಬರಿಗೆ ಒಂದೊಂದು ಪದಾರ್ಥ ಇಷ್ಟ. ಒಬ್ರಿಗೆ ಜಿಲೇಬಿ ಕಂಡ್ರೆ 4 ತಿನ್ನೋದು 6 ತಿಂತಾರೆ, ಮೊಸರನ್ನ ಸ್ವಲ್ಪ ತಿನ್ನೋದು ಜಾಸ್ತಿ ತಿಂತಾರೆ, ಉಪ್ಪಿಟ್ಟು ಸ್ವಲ್ಪ ಜಾಸ್ತಿ ತಿಂತಾರೆ, ಹೀಗೆ.
ಹೌದು. ಹಾಂ ಹಾಂ.
ಅದಕ್ಕೆ ದೇವರಿಗೂ ಒಂದೊಂದು ಪದಾರ್ಥ ಇಷ್ಟ ಇದೆ. ಇಲ್ಲಿ ಕನ್ನಡ ಏನಮ್ಮ ತೆಲುಗ ಹಿಂದಿ ಓ ಆಯಿತಾ.
ಹಿಂದಿ.
ಇದು ಒಬ್ಬೊಬ್ಬರ ಪದಾರ್ಥ ಒಂದೊಂದು ದೇವರಿಗೆ ಇಷ್ಟ ಇರ್ತದೆ.
ಇಷ್ಟ ಆಗುತ್ತೆ.
ಇಲ್ಲಿ ಸೂರ್ಯನಿಗೆ ಗೋಧಿ ಪ್ರಿಯ. ಅವನಿಗೆ ಗೋಧಿ ನಾವು ಗ್ರಹಣ ಬಂದಾಗ ಹೇಳ್ತೀವಿ, ಗೋಧಿ ಕೊಟ್ಬಿಡಪ್ಪ ಅಂತ.
ರೂಮ್ ಒಳಗಡೆ ಹೋಗು,
ಚಂದ್ರ ಗ್ರಹಣ ಬಂದಾಗ ಅಕ್ಕಿ ಕೊಡ್ರಿ, ಅದು ಬೆಳ್ಳಿ ಒಂದು ಕಾಯಿನ್ ಕೊಡ್ರಿ, ಬೆಳ್ಳಿ ಒಂದು ಕೊಡ್ರಿ ಅಂತ ಹೇಳ್ತೀವಿ.
ರೂಮ್ ಒಳಗಡೆ. ಏ, ರೂಮ್ ಒಳಗಡೆ ಕರ್ಕೊಂಡು ಹೋಗು, ರೂಮ್ ಒಳಗಡೆ ಕರ್ಕೊಂಡು ಹೋಗು.
ಅದು ಅವ್ರ ಅದು ದೀಪ ಇದೆ, ಹುಷಾರಿ, ಆ ಕಡೆ ಕರ್ಕೊ.
ಏ,
ಆಮೇಲೆ ಜಾರ್ ಬಿಟ್ಟು ಮಗು.
ಇಲ್ಲಿ ಬಾ, ನೀನು
ಇದು ಈ ರೀತಿ ಇರ್ತದೆ. ಗೋಧಿ ಕಂಡ್ರೆ ಪ್ರಿಯ ಸೂರ್ಯ, ಸೂರ್ಯನಿಗೆ ಗೋಧಿ ಪ್ರಿಯ.
ಹಾಂ.
ಸೂರ್ಯ ಸೂರ್ಯ ಆದ್ಮೇಲೆ ಚಂದ್ರ, ಚಂದ್ರ ಅಂತಕ್ಕಂಥ ಭತ್ತ. ಇದೇ ನವಗ್ರಹ. ನಾನು ಹಿಂದೆ ಬರ್ತೀನಿ ಅಪ್ಪ, ನಾ ಬರ್ತೇನೆ, ಹೊಡಿಬೇಡ.
ಹ್ಞೂ.
ಹಾಂ ನಾ ಬರ್ತೇನೆ, ಹೊಡಿಬೇಡ.
ಬರ್ತೀನಮ್ಮ, ನೀವು ಮಾಡ್ಕೋ. ಒಂದು 2 ನಿಮಿಷ ಕಾಯಿ ಕಾಯಿ ಹೊಡಿಸ್ಕೊಂಡ್ಬಿಟ್ಟು ನನಗೆ ಆರಾಮ ಆಗ್ತೈತಿ.
ಸೊ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಮುಗಿಯೋಷ್ಟರಲ್ಲೇ 3 ಗಂಟೆ ಆಗೋಗಿತ್ತು. ಬಂದವ್ರಿಗೆಲ್ಲ ಊಟ ಕೊಡಬೇಕಿತ್ತಲ್ಲ, ಸೊ ಕೆಳಗಡೆನೇ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ನಾನು ಹೋಗಿ ನೋಡೋದಕ್ಕಿಂತ ಮುಂಚೆನೇ ಎಲ್ಲರಿಗೂ ಊಟ ಆಗಲಿ ಎಲೆ ಅಡಿಕೆ ಆಗಲಿ ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಸೊ ನಾವು ತಗೊಬಂದು ಇಡೋದು ಹೆಚ್ಚಲ್ಲ, ಬಟ್ ಎಲ್ಲ ಬಂದು ಮಾಡೋದು ಹೆಚ್ಚಲ್ವ. ಎಲ್ಲ ಬಂದು ಪಾಪ ಕುತ್ಕೊಂಡು ಮಾಡಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ನಮ್ಮ ಲೇಔಟರಂತೂ. ಫೈನಲ್ಲಿ ನನಗೂ ಸಖತ್ ಹೊಟ್ಟೆ ಹಸಿವಾಗ್ತಿತ್ತು. ಊಟ ಮಾಡಿದ್ವಿ. ಒಂಥರ ಖುಷಿ ಆಯಿತು ಎಲ್ಲ ಆದಮೇಲೆ ನೆಮ್ಮದಿ ಅಂತ ಅಂದರೆ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋದೆ. ಸೊ ಫೈನಲಿ ಊಟ ಎಲ್ಲ ಮುಗಿಸಿದ್ವಿ. ಜೊತೆಗೆ ಕಾಯಿಗಳೆಲ್ಲ ಮಾಡಿ ಹೆಚ್ಚಿದ್ರಲ್ಲ, ಜೊತೆಗೆ ಅದನ್ನು ಪ್ಲ್ಯಾನ್ ಮಾಡಿ ಅವತ್ತೇ ಒಬ್ಬಟ್ಟು ಥರ ಏನಾದ್ರು ಮಾಡ್ಕೊಬಿಡೋಣ ಅಂತ ಅದಕ್ಕೆಲ್ಲ ರೆಡಿ ಮಾಡಿಸ್ಬಿಟ್ಟೆ. ಸೊ ಊಟ ಆಗಿ ಮತ್ತು ಕ್ಲೀನಿಂಗ್ದೆಲ್ಲ ಇತ್ತಲ್ಲ, ಎಲ್ಲ ಪಾತ್ರೆ ಅಸ್ತವ್ಯಸ್ತ ಆಗಿತ್ತಲ್ಲ, ಸೊ ಕೆಳಗಡೆನೇ ಎಲ್ಲ ತೊಳೆಯೋದಕ್ಕಿಂತ ಹಿಡಿದು ಮಲ್ಕೊಳ್ಳೋಷ್ಟರಲ್ಲಿ ಸಂಜೆಗೆ ಇನ್ನೊಂದು ಸ್ವಲ್ಪ ಎಲ್ಲ ಖಾಲಿ ಆಯಿತು. ಒಂದು 12 kg rice ಹಾಕ್ಸಿದ್ವಿ, ಜೊತೆ ಇದೆಲ್ಲ ವೆಜಿಟೇಬಲ್ಸ್ ಬಿಟ್ಟು, ಜೊತೆ ಕೇಸರಿ ಭಾತ್ ಮಾಡಿಸಿದ್ವಿ 4 kg. Kesari Baat ಸ್ವಲ್ಪ ಉಳ್ಕೊಂತು ಅನ್ಬೋದು, ಬಟ್ ಪಲಾವೆಲ್ಲ ಖಾಲಿ ಆಯಿತು. ಜೊತೆಗೆ ಸಂಜೆಗೆ ಎಲ್ಲರಿಗೂ ಕೊಟ್ಟ ಮೇಲೆ ಸ್ವಲ್ಪ ಚಟ್ನಿ ಇದ್ದಿದ್ದರಿಂದ ಅದಕ್ಕೆ ಸ್ವಲ್ಪ ಇದನ್ನು ಮಾಡ್ಕೊಂಡ್ವಿ, ಚಪಾತಿನ ಬಿಸಿ ಬಿಸಿ ತಿನ್ಕೊಬೋದಲ್ಲ ಅಂತ. ಎಲ್ಲರೂ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಷ್ಟ್ರಲ್ಲಿ ಸಾಕಾಗಿತ್ತು. ಯಾಕೆಂದ್ರೆ ನೆಕ್ಸ್ಟ್ ಡೇ ನಮ್ಗೆ ಆಫೀಸ್ ಕೂಡ ಇದ್ದಿದ್ದರಿಂದ ಹೋಗಲೇಬೇಕಿತ್ತು. ಸೊ ಕ್ಲೀನಿಂಗ್ ಸೆಷನ್ಸ್ ಎಲ್ಲ ಮುಗಿಸಿದ್ಮೇಲೆ ಬಂದು ರೆಸ್ಟ್ ಮಾಡೋದಕ್ಕೆ ಅಂತ ಅಂದರೆ ಮೇಲ್ಗಡೆ ಎಲ್ಲ ತುಂಬ ಇದಾಗಿತ್ತು. ಅದನ್ನು ಕ್ಲೀನ್ ಮಾಡಿ ಮಲ್ಕೊಳ್ಳೋಕ್ಕೆ ಮತ್ತೆ ಇವತ್ತು ಕೂಡ 12 o'clock ಆಯಿತು. ನಾನು ಮೇಲ್ಗಡೆನೂ ಪಾತ್ರೆ ಎಲ್ಲ ಇಟ್ಟಿದ್ನಲ್ಲ, ಅದನ್ನು ಮೇಲ್ಗಡೆ ಸ್ವಲ್ಪ ತೊಳ್ಕೊಳ್ಳೋಷ್ಟು ತೊಳ್ಕೊಂಡಿದ್ದೆ. ಕೆಳಗಡೆ ಅಂತೂ ದೊಡ್ಡ ದೊಡ್ಡದೆಲ್ಲ ಮತ್ತೆ ಮತ್ತೆ ಮಿಕ್ಕಿದ್ದಿಲ್ಲೆಲ್ಲ ಎಲ್ಲ ಸೇರಿಕೊಂಡು ಹೆಲ್ಪ್ ಮಾಡಿದರು. ಫೈನಲಿ ಚೆನ್ನಾಗಾಯಿತು. ಹೇಗಿತ್ತು ನೋಡಿದ್ರಾ ಹೇಳಿ, ಓಕೆನಾ?